ಇದು ಪಾರ್ಲಿಮೆಂಟ್ ಎಲೆಕ್ಷನ್, ನ್ಯಾಷನಲ್ ಎಲೆಕ್ಷನ್ ಅನ್ನೇ ಮರ್ತು ಬಿಟ್ಟಿದ್ದಾರೆ ಅವರು. ಇನ್ನು ಅಸೆಂಬ್ಲಿ ಎಲೆಕ್ಷನ್ ಗುಂಗಲ್ಲಿದ್ದ ಗುಂಗಲ್ ಇಟ್ಕೊಂಡೇ ಮಾತಾಡ್ತಾರೆ. ನಾನು ಮುಖ್ಯಮಂತ್ರಿಗಳು ಹೇಳ್ತೀನಿ, ಮುಖ್ಯಮಂತ್ರಿಗಳೇ, ಇದು ವಿಧಾನಸಭಾ ಚುನಾವಣೆ ಅಲ್ಲ, ಇದು ಲೋಕಸಭೆಗೆ ನಡೆಯುವ ಚುನಾವಣೆ. ಲೋಕಸಭೆಯ ಚುನಾವಣೆಯಲ್ಲಿ ರಾಷ್ಟ್ರೀಯ ವಿಚಾರಗಳು ಮುನ್ನೆಲೆಗೆ ಬರ್ತವೆ, ಚರ್ಚೆ ಆಗ್ತವೆ. ನಮ್ಮ ಲೀಡ್ರು ನರೇಂದ್ರ ಮೋದಿಯವರು. ನಾವು ಚುನಾವಣಾ ಪೂರ್ವದಲ್ಲೇ ಮೈತ್ರಿ ಮಾಡ್ಕೊಂಡಿದ್ದೇವೆ. ಇಲ್ಲಿ ಕೋಲಾರ, ಮಂಡ್ಯ ಮತ್ತು ಹಾಸನದಲ್ಲಿ ಜನತಾದಳ ಸ್ಪರ್ಧೆ ಮಾಡಿದೆ, ಅವ್ರಿಗೆ ನಾವು ಬೆಂಬಲಿಸ್ತಾ ಇದ್ದೀವಿ. ಉಳಿದ ಇಪ್ಪತ್ತೈದು ಕಡೆಗಳಲ್ಲಿ ಜೆ ಡಿ ಎಸ್ನವ್ರು ನಮಗೆ ಬೆಂಬಲಿಸ್ತಾ ಇದ್ದಾರೆ. ನಿಮ್ಮ ಮೈತ್ರಿ ಕತೆ ಏನು? ರಾಷ್ಟ್ರ ಮಟ್ಟದಲ್ಲಿ ನೀವು ಹೈದರಾಬಾದ್ದಲ್ಲಿ ಸಮಾವೇಶ ಮಾಡಿದ್ರಿ, ಬೆಂಗಳೂರಲ್ಲಿ ಸಮಾವೇಶ ಮಾಡಿದ್ರಿ, ಕೋಲ್ಕತ್ತಾದಲ್ಲಿ ಸಮಾವೇಶ ಮಾಡಿದ್ರಿ, ಡೆಲ್ಲಿಲಿ ಸಮಾವೇಶ ಮಾಡಿದ್ರಿ. ಎಲ್ಲಿ ಹೋದ್ರು ಅವರೆಲ್ಲ? ಎಲ್ಲ ಕೈ ಹಿಡ್ಕೊಂಡು ನಿಂತ್ಕೊಂಡಿದ್ರಲ್ಲ. ಅಲೆ ಮೋದಿ ಅಲೆ ಇದೆ. ರಾಜ್ಯದ ಹತ್ತಕ್ಕೂ ಲೋಕಸಭಾ ಕ್ಷೇತ್ರಗಳಲ್ಲಿ ಪ್ರವಾಸ ಮಾಡಿದ್ದೇನೆ. ಅಲ್ಲಿ ಕಳೆದ ಸರಿ ಚುನಾವಣೆ ಕಾಂಗ್ರೆಸ್ಸಿಗೆ ಓಟ್ ಹಾಕಿದವರು ಈಗ ಬಿಜೆಪಿ ಅಂತ ಹೇಳ್ತಿದ್ದಾರೆ, ಈಗ ಮೋದಿ ಜೆ ಡಿ ಎಸ್ ಅಂತ ಹೇಳ್ತಿದ್ದಾರೆ. ಬಹುಶಃ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನವನ್ನ ನಮ್ಮ ಮೈತ್ರಿಕೂಟ ಕರ್ನಾಟಕದಲ್ಲಿ ಗೆಲ್ಲುತ್ತೆ. ನಮ್ದೊಂದು ಸಹಜವಾಗಿರುವಂಥ ಸ್ವಾಭಾವಿಕ ಮೈತ್ರಿ ಇದು. ಕಳೆದ ಸರಿ ಕಾಂಗ್ರೆಸ್ ಜೆ ಡಿ ಎಸ್ ಮಾಡ್ಕೊಂಡು ಹೊಂದಾಣಿಕೆ ಅದು ಮಿಸ್ ಮ್ಯಾಚ್ ಆಗಿತ್ತು, ಅದು ಹಾಲಿಗೆ ಹುಳಿ ಹಿಂಡ್ದಂಗೆ ಆಗಿತ್ತು. ಇದು ಹಾಲಿನ ಜೊತೆಗೆ ಜೇನು ಸೇರಿದಂಗೆ ಆಗಿದೆ. ನನಗೆ ಆಶ್ಚರ್ಯ ಆಗೋದೇನು ಅಂದರೆ, ನೋಡಿ, ಸುದೀರ್ಘ ರಾಜಕೀಯ ಇತಿಹಾಸ ಇರುವಂಥದ್ದು ಪಾರ್ಟಿ ಕಾಂಗ್ರೆಸ್ ಪಾರ್ಟಿ. ಅವ್ರು ಸ್ವತಂತ್ರ ಪೂರ್ವದ್ದು ಅಂತ ಹೇಳ್ಕೊಳ್ತಾರೆ. ಆ ಕಾಂಗ್ರೆಸ್ಸಿಗೆ ಬದುಕಿದೆಯಾ ಇಲ್ವೋ ಗೊತ್ತಿಲ್ಲ, ಆ ಹೆಸರನ್ನಂತೂ ಇಟ್ಕೊಂಡಿದ್ದಾರೆ. ನಿಮ್ಮ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಅಂತ ಹೇಳಿದ್ರೆ ಯಾರು ಹೇಳಕ್ಕೆ ತಯಾರಿಲ್ಲ. ಯಾಕೆ ರಾಹುಲ್ ಗಾಂಧಿ ಹೆಸರು ಹೇಳಿದ್ರೆ ಬರೋ ಓಟು ಬರಲ್ಲ ಅನ್ನೋ ಭಯನ ಕಾಂಗ್ರೆಸ್ಸಿಗೆ? ರಾಹುಲ್ ಗಾಂಧಿ ಅವರ ಹೆಸರು ಹೇಳಿ ಓಟ್ ಕೇಳಿದ್ರೆ ಬರುವ ಓಟು ಬರಲ್ಲ ಅನ್ನುವಂಥ ಭಯ ಕಾಂಗ್ರೆಸ್ಸಿಗೆ ಕಾಡ್ತಾ ಇದೆ.